ಒಂದು ವಿಶ್ಲೇಷಣೆಯ ಪ್ರಕಾರ ನಮಗೆ ದಿನಂಪ್ರತಿ ಐವತ್ತು ಸಾವಿರದಿಂದ ಐವತ್ತೈದು ಸಾವಿರ ಆಲೋಚನೆಗಳು ಬರುತ್ತವೆ. ಈ ವಿಚಾರಗಳು ಐದು ತರಹದಲ್ಲಿರಬಹುದು. ಅವಶ್ಯಕ ವಿಚಾರಗಳು, ಅನವಶ್ಯಕ ವಿಚಾರಗಳು, ಸಕಾರಾತ್ಮಕ ವಿಚಾರಗಳು, ನಕಾರಾತ್ಮಕ ವಿಚಾರಗಳು ಮತ್ತು ಉತ್ತಮ ವಿಚಾರಗಳು. ಈ ಎಲ್ಲ ವಿಚಾರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಅವಶ್ಯಕ ವಿಚಾರಗಳು. ಯಾವ ವಿಚಾರಗಳು ನಮ್ಮ ದೈನಂದಿನ ಕೆಲಸ ಕಾರ್ಯಗಳು ಮತ್ತು ನಿರ್ಧಾರಗಳಿಗೆ ಅವಶ್ಯಕವಾಗಿದೆಯೋ ಅವನ್ನು ನಾವು ಅವಶ್ಯಕ ವಿಚಾರಗಳು ಎಂದು ಹೇಳುತ್ತೇವೆ. ಉದಾಹರಣೆಗೆ ಹೇಳುವುದಾದರೆ, ಬೆಳಗ್ಗೆ ಎಷ್ಟು ಗಂಟೆಗೆ ಏಳುವುದು, ಕಚೇರಿಗೆ ಹೋಗಲು ಸಿದ್ಧವಾಗುವುದು, ನಮ್ಮ ದಿನನಿತ್ಯದ ಕಾರ್ಯಗಳು ಸಂಬಂಧಿಸಿದ ವಿಚಾರಗಳನ್ನು ನಾವು ಅವಶ್ಯಕ ವಿಚಾರಗಳೆಂದು ಹೇಳುತ್ತೇವೆ. ಅದಷ್ಟೇ ಅಲ್ಲದೆ ನಮ್ಮ ನಿರ್ಧಾರಗಳಿಗೆ ಸಂಬಂಧಿಸಿದ ವಿಚಾರಗಳನ್ನು ಸಹ ನಾವು ಅವಶ್ಯಕ ವಿಚಾರಗಳು ಎಂದು ಹೇಳಬಹುದು. ಇನ್ನು ಎರಡನೇದಾಗಿ ಅನವಶ್ಯಕ ವಿಚಾರಗಳು. ಯಾವ ವಿಚಾರಗಳು ಅವಶ್ಯಕವಾಗಿರುವುದಿಲ್ಲವೋ ಆ ವಿಚಾರಗಳನ್ನು ನಾವು ಅನವಶ್ಯಕ ವಿಚಾರಗಳು ಎಂದು ಹೇಳುತ್ತೇವೆ. ಬೆಳಿಗ್ಗೆ ಏಳಬೇಕು, ಆದರೆ ರಾತ್ರಿ ಎಷ್ಟು ಗಂಟೆಗೆ ಮಲಗುವುದು, ಎಚ್ಚರವಾಗದೆ ಹೋದರೆ ಹೇಗೆ ಎನ್ನುವುದು ಅನವಶ್ಯಕ ವಿಚಾರ. ನಾವು ಕಚೇರಿಗೆ ಹೋಗಲು ಸಿದ್ಧವಾಗುವುದು ಅವಶ್ಯಕ ವಿಚಾರ, ಆದರೆ ಕಚೇರಿಗೆ ಹೋಗುವ ಮಧ್ಯದಲ್ಲಿ ಏನಾದರೂ ಅವಘಡಗಳು ಸಂಬಂಧಿಸಿದರೆ ಅನವಶ್ಯಕ ವಿಚಾರ. ಒಂದು ತಕ್ಕ ಮಟ್ಟಿಗಿನ ನಮ್ಮಲ್ಲಿ ಒಂದು ಪೂರ್ವಸಿದ್ಧತೆ ಇರುವುದು ಸಹಜ. ಪೂರ್ವಸಿದ್ಧತೆಯ ಬಗ್ಗೆ ಆಲೋಚನೆ ಅತಿಯಾಗಿ ಹೋದರೆ ಅದನ್ನು ನಾವು ಅನವಶ್ಯಕ ವಿಚಾರ ಎಂದು ಹೇಳುತ್ತೇವೆ. ಇಷ್ಟು ಮಾತ್ರ ಅರ್ಥ ಮಾಡಿಕೊಂಡ ಮೇಲೆ ನಾವು ಈಗ ಸಕಾರಾತ್ಮಕ ವಿಚಾರಗಳನ್ನು ನಕಾರಾತ್ಮಕ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಏನಿದು ನಕಾರಾತ್ಮಕ ವಿಚಾರಗಳು? ಯಾವುದೇ ವಿಚಾರಗಳು ನಾವು ಪ್ರಾರಂಭಿಸುವ ಕೆಲಸದ ಮಧ್ಯದಲ್ಲಿ ನುಗ್ಗಿ ಬರುವ ನಮ್ಮ ವಿಶ್ವಾಸವನ್ನು ಹಿಂದಕ್ಕೆ ಎಳೆದು ನಮ್ಮನ್ನು ಕುಂದಿಸುತ್ತವೆಯೋ ಆ ವಿಚಾರಗಳನ್ನು ನಮ್ಮ ನಕಾರಾತ್ಮಕ ವಿಚಾರಗಳು ಎಂದು ಹೇಳುತ್ತೇವೆ. ನಮ್ಮ ಉತ್ಸಾಹ, ಚೈತನ್ಯ, ನಮ್ಮಲ್ಲಿರ್ತಕ್ಕಂಥ ಹುಮ್ಮಸ್ಸನ್ನು ಈ ವಿಚಾರಗಳೇ ಎಳೆದು ಹಿಂಡಿ ಹಿಪ್ಪೆ ಮಾಡಿಬಿಡುತ್ತವೆ. ಸಹಜವಾಗಿ ಹೇಳಬೇಕೆಂದರೆ ಪರೀಕ್ಷಾ ಸಮಯದಲ್ಲಿ ಪೂರ್ವಸಿದ್ಧತೆ ಮಾಡಿಕೊಳ್ಳುವುದು ಉತ್ತಮ. ಆದರೆ ವಿದ್ಯಾರ್ಥಿಗಳು ಪರೀಕ್ಷಾ ಸಮಯದಲ್ಲಿ ನನಗೆ ಜ್ವರ ಬಂದರೆ, ನನ್ನ ಪೂರ್ವ ಸಿದ್ಧತೆಯಲ್ಲಿ ಏನಾದರೂ ನ್ಯೂನತೆಯಾದರೆ ಎಂದುಕೊಳ್ಳುವ ವಿಚಾರಗಳನ್ನು ನಾವು ನಕಾರಾತ್ಮಕ ವಿಚಾರಗಳು ಎಂದು ಹೇಳುತ್ತೇವೆ. ಪರೀಕ್ಷಾ ಸಮಯದಲ್ಲಿ ನಾನು ಓದದೇ ಇರುವಂಥ ಅಭ್ಯಾಸಗಳು ಬಂದು ಹೋದರೆ ಏನು ಮಾಡಬೇಕು? ಇವೆಲ್ಲವೂ ನಕಾರಾತ್ಮಕ ವಿಚಾರಗಳು. ಇನ್ನು ನಾವು ಸಕಾರಾತ್ಮಕ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ವಿಚಾರಗಳು ನಾವು ನುಗ್ಗಿ ಮಾಡುವ ಕೆಲಸದಲ್ಲಿ ನಮಗೆ ಯಶಸ್ಸನ್ನು ತಂದುಕೊಡುತ್ತವೆಯೋ ಎನ್ನುವ ಭರವಸೆಯನ್ನು ಹೇಳುತ್ತವೆಯೋ ಆ ವಿಚಾರವನ್ನು ನಾವು ಸಕಾರಾತ್ಮಕ ವಿಚಾರಗಳು ಎಂದು ಹೇಳುತ್ತೇವೆ. ಈಗ ಒಂದು ಅರ್ಥ ಮಾಡಿಕೊಳ್ಳೋಣ. ನಮ್ಮ ಪರಿಸರದಲ್ಲಿ ಇರುವವರೆಲ್ಲರೂ ಒಳ್ಳೆಯರೇ, ಅವರೆಲ್ಲರೂ ಉತ್ತಮರು, ಅವರೆಲ್ಲರೂ ನಮ್ಮನ್ನು ಉತ್ತಮ ರೀತಿಯಲ್ಲಿ ಉಪಚರಿಸುತ್ತಾರೆ, ಇವೆಲ್ಲವೂ ಸಕಾರಾತ್ಮಕ ವಿಚಾರಗಳು. ಈಗ ಉತ್ತಮ ವಿಚಾರಗಳು. ಈ ನಾಲ್ಕು ವಿಚಾರಗಳನ್ನು ಅರ್ಥ ಮಾಡಿಕೊಂಡ ಮೇಲೆ ಅವಶ್ಯಕ ವಿಚಾರಗಳು, ಅನವಶ್ಯಕ ವಿಚಾರಗಳು, ಸಕಾರಾತ್ಮಕ ವಿಚಾರಗಳು ಮತ್ತು ನಕಾರಾತ್ಮಕ ವಿಚಾರಗಳನ್ನು ಅರ್ಥ ಮಾಡಿಕೊಂಡ ಮೇಲೆ ಸಂಕ್ಷಿಪ್ತವಾಗಿ ನಮಗೆ ಈ ಎಲ್ಲ ವಿಚಾರಗಳು ಯಾವ ಥರದಲ್ಲಿರುತ್ತವೆ ಅನ್ನೋದು ಅರ್ಥವಾಗಿರುತ್ತವೆ. ಈಗ ಎಲ್ಲ ವಿಚಾರಗಳನ್ನು ಕ್ರೋಢೀಕರಿಸಿದ ಮೇಲೆ ನಮಗೆ ಸಕಾರಾತ್ಮಕ ವಿಚಾರಗಳ ಬಗ್ಗೆ ಒಂದು ಸ್ಥೂಲವಾದ ಮಾಹಿತಿ ಸಿಕ್ಕಿರುತ್ತದೆ. ಈ ಸಕಾರಾತ್ಮಕ ವಿಚಾರಗಳು ಸಹಜವಾಗಿ ಶೇಕಡ ಐದರ ಪ್ರತಿಶತಕ್ಕಿಂತ ಜಾಸ್ತಿ ಅಧಿಕವಾಗಿ ಯಾರಿಗೂ ಬರುವುದಿಲ್ಲ. ಈ ಸಕಾರಾತ್ಮಕ ವಿಚಾರಗಳನ್ನೇ ನಾವು ಉತ್ತಮವಾಗಿ ದುಡಿಸಿಕೊಂಡು ಹೋದರೆ ಈ ವಿಚಾರಗಳನ್ನು ನಾವು ಎಲಿವೇಟೆಡ್ ಥಾಟ್ಸ್ ಎಂದು ಕರೆಯಲಾಗುತ್ತದೆ. ಅಂದರೆ ಉತ್ತಮ ವಿಚಾರಗಳು. ಉತ್ತಮ ವಿಚಾರಗಳು ಎಂದರೇನೆ? ಸಹಜವಾಗಿ ನಮಗೆ ಮನುಷ್ಯ ಸಂಬಂಧಗಳಲ್ಲಿ ಅಥವಾ ಮನುಷ್ಯರಲ್ಲಿ ದೂರುವ ಪ್ರವೃತ್ತಿ ಇರುತ್ತದೆ. ಆ ಮನುಷ್ಯ ಸರಿಯಾಗಿಲ್ಲ, ನನ್ನ ಸ್ನೇಹಿತ ಸರಿಯಾಗಿಲ್ಲ, ನನ್ನ ಸಂಬಂಧಿಕರು ಸರಿಯಾಗಿಲ್ಲ, ಅವರು ನಮ್ಮನ್ನು ಪ್ರಾಮಾಣಿಕವಾಗಿ ಉಪಚರಿಸುತ್ತಿಲ್ಲ, ಈ ಎಲ್ಲ ವಿಚಾರಗಳು ನಮ್ಮಲ್ಲಿರ್ತಕ್ಕಂಥ ನಕಾರಾತ್ಮಕ ವಿಚಾರಗಳು. ಆದರೆ ಉತ್ತಮ ವಿಚಾರಗಳು ಯಾವ ರೀತಿ ಕೆಲಸ ಮಾಡುತ್ತವೆ ಎಂದು ಹೇಳಿದರೆ, ನಮ್ಮಲ್ಲಿ ಬರುವಂಥ ಶೇಕಡ ಐದರ ಪ್ರತಿಶತ ಉತ್ತಮ ವಿಚಾರಗಳು ಅವನ್ನು ನಾವು ಸರಿಯಾಗಿ ದುಡಿಸಿಕೊಂಡಿದ್ದೇ ಆದರೆ ನಮ್ಮ ಪರಿಸರದಲ್ಲಿರುವ ಜನರು ಉತ್ತಮರು, ಅವರ ಮಾತುಕತೆಯೇ ಉತ್ತಮವಾಗಿದೆ, ಅವರೆಲ್ಲರೂ ಒಳ್ಳೆಯ ರೀತಿಯಿಂದ ನಮ್ಮ ಜೊತೆ ಉಪಚರಿಸುತ್ತಿದ್ದಾರೆ, ಈ ಎಲ್ಲ ತರಹದ ಆಲೋಚನೆಗಳು ಬರುತ್ತವೆ. ಈ ದಿನದಲ್ಲಿ ನಾವು ತಿಳಿದುಕೊಂಡಂಥ ಅವಶ್ಯಕ ವಿಚಾರಗಳು, ಅನವಶ್ಯಕ ವಿಚಾರಗಳು, ಸಕಾರಾತ್ಮಕ ವಿಚಾರಗಳು, ನಕಾರಾತ್ಮಕ ವಿಚಾರಗಳು ಹಾಗೂ ಉತ್ತಮ ವಿಚಾರಗಳ ಬಗ್ಗೆ ಸ್ಥೂಲವಾಗಿ ತಿಳಿದುಕೊಂಡಿದ್ದೇವೆ. ನಾವೆಲ್ಲರೂ ಸಕಾರಾತ್ಮಕ ವಿಚಾರಗಳನ್ನು ಅಳವಡಿಸಿಕೊಂಡು ಉತ್ತಮ ವಿಚಾರಗಳತ್ತ ದಾಪುಗಾಲು ಹಾಕೋಣ. ಹರಿನಾಮ ಸ್ಮರಣೆಯಲ್ಲಿ ಅನುಗಾಲವು ಕಳೆಯುವ ಎನ್ನುವ ಒಂದೇ ಕಾಲಕ್ಕೆ ಬಾಲಕ ಪ್ರಹ್ಲಾದನನ್ನು ತಂದೆ ಹಿರಣ್ಯಕಶ್ಯಪ ಏನೇನೋ ತಂತ್ರಗಳನ್ನು ಹೂಡಿ ಸಾಯಿಸಲು ಪ್ರಯತ್ನಿಸಿದರೂ ಯಾವುದೂ ಸಫಲವಾಗಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಪ್ರಹ್ಲಾದನನ್ನು ಅಕ್ಷರಶಃ ಮಡಿಲಲ್ಲಿ ಹಾಕಿಕೊಂಡು ಕಾಪಾಡಿದ್ದು ಅದೇ ಹರಿ. ಪ್ರಹ್ಲಾದನನ್ನು ನೆನೆದಾಗಲೊಮ್ಮೆ ನಮಗೆ ಪ್ರಹ್ಲಾದನ ಮುಗ್ಧ ವ್ಯಕ್ತಿತ್ವವೇ ಕಣ್ಣ ಮುಂದೆ ಬರುತ್ತದೆ. ಇಂತಹ ಬಾಲಕ ಮುಂದೆ ನ್ಯಾಯನಿಷ್ಠೂರತೆಯನ್ನು ಮೆರೆದಿದ್ದ ಎಂದರೆ ನಂಬಲಾಗುವುದೇ? ಹೌದು, ಅದಕ್ಕೆ ನಿದರ್ಶನವೇ ಈ ಮುಂದಿನ ಕತೆ. ನರಸಿಂಹ ರೂಪದಲ್ಲಿದ್ದ ಭಗವಂತ ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಿದ ನಂತರ ಪ್ರಹ್ಲಾದನನ್ನು ಪಟ್ಟದಲ್ಲಿ ಕುಳ್ಳಿರಿಸಿದನು. ನ್ಯಾಯ, ಸತ್ಯ ಮತ್ತು ಧರ್ಮದ ಆಧಾರದ ಮೇಲೆ ಪ್ರಹ್ಲಾದ ರಾಜರು ರಾಜ್ಯಭಾರ ಮಾಡಲು ಶುರು ಮಾಡಿದರು. ಮುಂದಿನ ದಿನಗಳಲ್ಲಿ ಪ್ರಹ್ಲಾದ ರಾಜರು ಮತ್ತು ಧೃತಿ ದಂಪತಿಯರಿಗೆ ಆಯುಷ್ಮಾನ್, ಶಿಬಿ, ಭಾಷ್ಕಲ ಮತ್ತು ವಿರೋಚನ ಎನ್ನುವ ನಾಲ್ಕು ಪುತ್ರರತ್ನರು ಜನಿಸಿದರು. ಮಹಾರಾಜರು ನಾಲ್ಕೂ ಪುತ್ರರ ಶಸ್ತ್ರಾಭ್ಯಾಸವನ್ನು ಮಾಡಿ ಸದಾ ಸನ್ಮಾರ್ಗದಲ್ಲಿ ನಡೆಯುವಂತಾಗಲಿ ಗುರುಕುಲದ ಶಿಕ್ಷಣದಲ್ಲಿ ವ್ಯವಸ್ಥೆಯಾಯಿತು. ಸೂಕ್ಷ್ಮಮತಿಗಳಾಗಿದ್ದ ನಾಲ್ಕೂ ಯುವರಾಜರು ಗುರುಗಳು ಹೇಳುವುದನ್ನು ಗ್ರಹಿಸುತ್ತಾ ಎಲ್ಲ ವಿಷಯಗಳಲ್ಲಿ ಚೆನ್ನಾಗಿಯೇ ಪರಿಣಿತಿಯನ್ನು ಪಡೆದರು. ಆದರೆ ಪ್ರಹ್ಲಾದರಾಜರ ನಾಲ್ಕೂ ಮಕ್ಕಳಲ್ಲಿ ವಿರೋಚನೆಗೆ ಮಾತ್ರ ತಾನು ರಾಜಪುತ್ರನೆನ್ನುವ ಅಹಂಕಾರವಿತ್ತು. ಒಮ್ಮೆ ಗುರುಕುಲದಲ್ಲಿ ಗುರುಪುತ್ರನಾದ ಸುಮತಿಯೊಂದಿಗೆ ಲೋಕಾಭಿರಾಮವಾಗಿ ಸಂಭಾಷಣೆಯಲ್ಲಿರುವಾಗ ವಿರೋಚನನು ರಾಜಪುತ್ರರಾದ ನಾವೇ ಶ್ರೇಷ್ಠರು ಎಂದು ಹೇಳಿದನು. ಇದಕ್ಕೆ ಪ್ರತಿಯಾಗಿ ಸುಮತಿಯ ಶಾಸ್ತ್ರಜ್ಞಾನವನ್ನು ಪಡೆದು ಎಲ್ಲರಿಗೂ ಸೌಖ್ಯವನ್ನು ಬಯಸುತ್ತಲೇ ಪ್ರಜೆಗಳನ್ನು ಸನ್ನಡತೆಯಲ್ಲಿ ನಡೆಯುವಂತೆ ಮಾಡುವ ವ್ಯಕ್ತಿ ಶ್ರೇಷ್ಠ ಎಂದು ಹೇಳುತ್ತಾನೆ. ಈ ಮಾತು ಮುಂದೆ ವಾಗ್ವಾದಕ್ಕೆ ತಿರುಗಿತು. ಯಾವ ಪ್ರಮಾಣವನ್ನು ಕೊಟ್ಟರೂ ವಿರೋಚನ ತನ್ನ ಅಭಿಪ್ರಾಯವನ್ನು ಬದಲಿಸಲೇ ಇಲ್ಲ. ತಾನು ಹೇಳಿದ್ದೇ ಸತ್ಯ ಮತ್ತು ಅದೇ ಕೊನೆಯ ಮಾತು ಎಂದು ಹೇಳಿದನು. ಸುಮತಿಯು ಕೊನೆಯ ಪ್ರಯತ್ನವೆನ್ನುವಂತೆ ವಿರೋಚನ, ನಿನ್ನ ಈ ಅಭಿಪ್ರಾಯ ತಪ್ಪು. ಜಗತ್ತಿನಲ್ಲಿ ಸದಾಕಾಲ ಸರ್ವರಿಗೂ ಒಳಿತನ್ನು ಬಯಸಿ ಎಲ್ಲರನ್ನೂ ಸನ್ನಡತೆಯಲ್ಲಿ ನಡೆಯುವುದಕ್ಕೆ ಪ್ರೇರೇಪಿಸುವ ವ್ಯಕ್ತಿ ಅತಿ ಶ್ರೇಷ್ಠ ವ್ಯಕ್ತಿ ಎಂದು ಮತ್ತೊಮ್ಮೆ ಹೇಳಿದನು. ವಿರೋಚನ ಸುಮತಿಯ ಈ ಮಾತಿನಿಂದ ಒಳಗೊಳಗೆ ಕುದ್ದು ಹೋದನು. ಸುಮತಿಯ ಈ ಮಾತು ವಿರೋಚನನ ಆತ್ಮಾಭಿಮಾನವನ್ನು ಕೆರಳಿಸಿತ್ತು. ವಿರೋಚನನು ಕ್ರುದ್ಧನಾಗಿ ಯಾರು ಶ್ರೇಷ್ಠರು ಎನ್ನುವುದು ತನ್ನ ತಂದೆಯಾದ ಮಹಾರಾಜ ಪ್ರಹ್ಲಾದ ರಾಜರ ಸಮ್ಮುಖದಲ್ಲೇ ತೀರ್ಮಾನವಾಗಬೇಕು ಎಂದು ಹೇಳಿದನು. ಅಷ್ಟೇ ಅಲ್ಲದೆ ಯಾರ ಪರವಾಗಿ ತೀರ್ಪು ಬರುತ್ತದೆಯೋ ಅವರಿಗೆ ವಾದದಲ್ಲಿ ಸೋತವರು ಅಕ್ಷರಶಃ ತಲೆದಂಡವನ್ನು ಕೊಡಬೇಕು ಎನ್ನುವ ಭಯಾನಕವಾದ ಒಪ್ಪಂದವನ್ನು ಮಂಡಿಸಿದನು. ವಿರೋಚನನ ಈ ಒಂದು ಭಯಾನಕವಾದ ಒಪ್ಪಂದವು ಸುಮತಿಯನ್ನು ಒಂದಿಷ್ಟೂ ವಿಚಲಿತನನ್ನಾಗಿ ಮಾಡಲಿಲ್ಲ. ಕಾರಣ, ಸುಮತಿಯ ಅಭಿಪ್ರಾಯದಲ್ಲಿ ಅಣುವಿನಷ್ಟೂ ಲೋಪವಿರಲಿಲ್ಲ. ಕೊನೆಗೆ ವಿರೋಚನ ಮತ್ತು ಸುಮತಿಯರ ಈ ವಾಗ್ವಾದ ಪ್ರಕರಣವು ಮಹಾರಾಜರ ಪ್ರಹ್ಲಾದರ ಮುಂದೆ ಬಂದು ನಿಂತಿತು. ಪ್ರಹ್ಲಾದರಾಜರು ಈ ಪ್ರಕರಣದ ಹಿನ್ನೆಲೆಯನ್ನು ಮತ್ತು ವಾಗ್ವಾದದ ಸೋಲು ಗೆಲುವಿರುವ ಭಯಾನಕವಾದ ತಲೆದಂಡದ ಕರಾರು ಎಲ್ಲವನ್ನೂ ತಿಳಿದುಕೊಂಡರು. ಒಂದರಕ್ಷಣವೂ ಯೋಚಿಸದೆ ಜಗತ್ತಿನಲ್ಲಿ ಶ್ರೇಷ್ಠತೆ ಎನ್ನುವುದು ಹಣ, ಅಧಿಕಾರ, ಸಿರಿ ಸಂಪತ್ತು, ರಾಜವೈಭೋಗಗಳಿಂದ ಬರುವುದಿಲ್ಲ, ಇವೆಲ್ಲವೂ ಜನರನ್ನು ಸನ್ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುತ್ತವೆ ಎಂದು ಹೇಳುವ ಅಭಿಪ್ರಾಯವು ತಪ್ಪು. ಆದರೆ ಬ್ರಹ್ಮಜ್ಞಾನವನ್ನು ಪಡೆದು ಜನರನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುವ ಮತ್ತು ಲೋಕಹಿತಕ್ಕಾಗಿ ಸದಾ ಮಿಡಿಯುವ ವ್ಯಕ್ತಿ ಶ್ರೇಷ್ಠ ವ್ಯಕ್ತಿ ಎನ್ನುವುದು ಪ್ರಮಾಣ ಸಮೇತ ವಿವರಿಸಿದನು. ಪ್ರಹ್ಲಾದರಾಜರು ತಮ್ಮ ಅಭಿಪ್ರಾಯವನ್ನು ತಿಳಿಸಿಯಾದ ಮೇಲೆ ಯಾವ ಮಮಕಾರವನ್ನು ತೋರದೆ ಒಪ್ಪಂದದ ಪ್ರಕಾರ ವಿರೋಚನನ ತಲೆಯನ್ನು ತೆಗೆಯಲು ಸುಮತಿಗೆ ಹೇಳಿದರು. ಆದರೆ ಸುಮತಿಯು ಹೀಗೆ ತಲೆಯನ್ನು ತೆಗೆಯುವ ಕೆಲಸವನ್ನು ಮಾಡುವುದಿಲ್ಲ, ಕ್ಷಮಾಗುಣವೇ ತಮಗೆ ಸಾಧು ಎಂದು ಹೇಳುತ್ತಾನೆ. ಈ ಘಟನೆಯನ್ನು ಗಮನಿಸಿದಾಗ ನಮಗೆ ಪ್ರಹ್ಲಾದರಾಜರೆಂದರೆ ಭಗವಂತನ ನಾಮವನ್ನು ಜಪಿಸುವುದರಿಂದಲೇ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದ ಮುಗ್ಧ ಬಾಲಕನೇ ಕಣ್ಣ ಮುಂದೆ ಬರುತ್ತದೆ. ಆದರೆ ಪ್ರಹ್ಲಾದರಾಜರ ನ್ಯಾಯ ತೀರ್ಮಾನ ಮತ್ತು ಯಾವ ವಿಕಾರಗಳನ್ನು ಪ್ರದರ್ಶಿಸದೆ ಪ್ರಾಂಜಲ ಮನಸ್ಸಿನಿಂದ ಎಲ್ಲವನ್ನು ನೋಡುವ ವ್ಯಕ್ತಿತ್ವ ಅರ್ಥವಾಗುತ್ತದೆ. ಅದಕ್ಕೆ ಹೇಳಿದ್ದು ಪ್ರಹ್ಲಾದೋ ವೈಕಾವಧವ ಸುಪುತ್ರಂ ವಿರೋಚನಂ ಅಪನದ್ಧತ್ಯ. ಈ ಕಥೆಯನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ನಮಗೆ ದೊರೆಯುವ ನೀತಿಪಾಠ ಅಂತ ಹೇಳಿದರೆ, ನಮ್ಮಲ್ಲಿರುವ ಸಂಪತ್ತು, ಕೀರ್ತಿ, ರಾಜ್ಯ, ವೈಭೋಗ ಇವ್ಯಾವುವೂ ನಮ್ಮನ್ನು ಸನ್ನಡತೆಯಲ್ಲಿ ನಡೆಸುತ್ತವೆ ಎನ್ನುವ ಭರವಸೆ ಇಲ್ಲ. ಆದರೆ ನಮ್ಮಲ್ಲಿರುವ ಸಂಸ್ಕಾರವೇ ನಮ್ಮನ್ನು ಉತ್ತಮ ದಾರಿಗೆ ಕರೆದುಕೊಂಡು ಹೋಗುತ್ತದೆ ಎನ್ನುವುದು ಈ ಕಥೆಯಿಂದ ತಿಳಿದು ಬರುವ ನೀತಿಪಾಠ. ಹಾಗಾಗಿ ನಾವೆಲ್ಲರೂ ಉತ್ತಮ ಸಂಸ್ಕಾರಗಳನ್ನು ಅಳವಡಿಸಿಕೊಂಡು ನ್ಯಾಯನಿಷ್ಠರಾಗಿ ಬದುಕನ್ನು ಸವಿಸೋಣ. ರಾಮಾಯಣದಲ್ಲಿರುವ ನೈತಿಕ ಮೌಲ್ಯಗಳನ್ನು ನಾವು ವಿವಿಧ ನೆಲೆಗಳಲ್ಲಿ ನೋಡಬೇಕಾಗುತ್ತದೆ. ಧರ್ಮ ಪರಿಪಾಲನೆ, ಕ್ಷಮಾಗುಣ ಮತ್ತು ಸಹಾನುಭೂತಿ, ಗುರುಭಕ್ತಿ ಮತ್ತು ಅತಿಥಿ ಸತ್ಕಾರ ಎನ್ನುವ ಈ ಮೂರನ್ನು ರಾಮಾಯಣದ ನೈತಿಕ ಮೌಲ್ಯಗಳು ಎನ್ನುವ ವಿಚಾರದಲ್ಲಿ ನಾವು ನೋಡಲಿದ್ದೇವೆ. ಮೊದಲನೆಯದು ಧರ್ಮ ಪರಿಪಾಲನೆ. ರಾಮಾಯಣದ ಸಂಪೂರ್ಣ ಕಥೆಯಲ್ಲಿ ಶ್ರೀರಾಮನ ಪಾತ್ರದಿಂದ ನಮಗೊದಗಿ ಬರುವ ದೊಡ್ಡ ಪಾಠವೆಂದು ಹೇಳಿದರೆ ಧರ್ಮ ಪರಿಪಾಲನೆ.
ತಂದೆ ದಶರಥನ ವಚನವನ್ನು ನಿಭಾಯಿಸಲು ವನವಾಸಕ್ಕೆ ಹೋಗುವುದು ಸಹ ತಂದೆಯನ್ನು ಧರ್ಮ ಸಂಕಟದಿಂದ ಪಾರು ಮಾಡುವ ದೊಡ್ಡದೊಂದು ಧರ್ಮಪಾಲನೆಯೇ ಆಗಿತ್ತು. ನಂತರ ವನವಾಸದಲ್ಲಿ ಎದುರಾದ ಸಂದಿಗ್ಧ ಮತ್ತು ಕಠಿಣ ಪರಿಸ್ಥಿತಿಯಲ್ಲಿಯೂ ಧರ್ಮವೇ ಮುಖ್ಯವೆಂದು ಹೇಳಲಾಗಿದೆ. ಕೇವಲ ಶ್ರೀರಾಮನ ಪಾತ್ರವಲ್ಲ, ಲಕ್ಷ್ಮಣ ಮತ್ತು ಸೀತೆಯ ಪಾತ್ರಗಳೂ ಸಹ ಸಾರಿ ಸಾರಿ ಧರ್ಮವೇ ಮುಖ್ಯವೆಂದು ರಾಮಾಯಣದಲ್ಲಿ ಹೇಳಿವೆ. ವನವಾಸದ ಕಠಿಣ ಪರಿಸ್ಥಿತಿಯಲ್ಲಿ ಸೀತಾಪಹರಣವಾಗಿ ರಾವಣನೊಂದಿಗೆ ಘನಘೋರ ಯುದ್ಧಕ್ಕೆ ಕಾರಣವಾಯಿತು. ರಾವಣ ಸೀತೆಯನ್ನು ಅಪಹರಣ ಮಾಡಿ ಕೊಡಬಾರದ ಕಷ್ಟಗಳನ್ನು ಕೊಟ್ಟಿದ್ದರೂ ಅವನ ಕೊನೆಯಲ್ಲಿ, ಅಂದರೆ ಅಂತ್ಯ ಸಂಸ್ಕಾರವನ್ನು ಒಬ್ಬ ರಾಜನ ಗೌರವಕ್ಕೆ ಯಾವುದೇ ಧಕ್ಕೆ ಬಾರದಂತೆ ನೆರವೇರಿಸಿ ಶ್ರೀರಾಮನು ಧರ್ಮವನ್ನು ಎತ್ತಿ ಹಿಡಿದನು. ಸರಿಯಾಗಿ ಹದಿನಾಲ್ಕು ವರ್ಷಗಳು ಶ್ರೀರಾಮ ವನವಾಸದ ಸಮಯದಲ್ಲಿ ಭರತ ಹೆಸರಿಗಷ್ಟೇ ರಾಜನಾಗಿದ್ದರೂ ಶ್ರೀರಾಮನ ಪಾದುಕೆಯನ್ನೇ ವಾಸ್ತವವಾಗಿ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಶ್ರೀರಾಮನ ಹೆಸರಿನಲ್ಲಿ ರಾಜ್ಯಭಾರ ಮಾಡಿ ಧರ್ಮವನ್ನು ಮೆರೆದಿದ್ದನು. ಶ್ರೀರಾಮನ ತಾಯಿ ರಾಜನಾಗಿ ಮೆರೆಯಬೇಕಾಗಿರುವ ಶ್ರೀರಾಮನು ವನವಾಸಕ್ಕೆ ಹೋಗುವುದು ನೋಡಿಯೂ ಯಾವ ತಕರಾರು ಇಲ್ಲದೇನೆ ಮಗನನ್ನು ಕಳುಹಿಸುವ ಔದಾರ್ಯವನ್ನು ತೋರಿದ್ದಳು. ಇದಷ್ಟೇ ಅಲ್ಲ, ಭರತನೂ ಸಹ ಶ್ರೀರಾಮ ಮರಳಿ ಬರುವವರೆಗೂ ರಾಜಪೋಷಾಕು ಧರಿಸದೆ ಅರಮನೆಯಲ್ಲಿದ್ದರೂ ವನವಾಸ ಜೀವನದಂತೆ ಬದುಕು ಸವಿಸುತ್ತಿರುತ್ತಾನೆ. ಇನ್ನು ಕ್ಷಮಾಗುಣ ಮತ್ತು ಸಹಾನುಭೂತಿ. ರಾಮಾಯಣದ ಸಂಪೂರ್ಣ ಕಥೆಯಲ್ಲಿ ಕಾಣಿಸುವ ಮತ್ತೊಂದು ಘನಮೌಲ್ಯವೆಂದರೆ ಕ್ಷಮಾಗುಣ ಮತ್ತು ಸಹಾನುಭೂತಿ. ಶ್ರೀರಾಮನ ಮಲತಾಯಿಯಾದ ಕೈಕೆಯ ದಶರಥನ ಮೂಲಕ ಶ್ರೀರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸುವ ಪ್ರಯತ್ನವನ್ನು ಮಾಡಿದ್ದರೂ ಶ್ರೀರಾಮ ಪ್ರಾಂಜಲವಾಗಿ ಮನಸ್ಸಿನಿಂದ ಕ್ಷಮಿಸಿದ್ದನು. ಮಾತೆ ಸೀತೆಯೂ ಅಷ್ಟೆ, ತಾನು ಲಂಕೆಯಲ್ಲಿರುವಷ್ಟು ಸಮಯದವರೆಗೂ ಅಸುರ ಕುಲದವರೆಗೂ ತನಗೆ ಕೊಟ್ಟಿದ್ದ ಎಲ್ಲ ಕಷ್ಟಗಳನ್ನು ಮರೆತು ಅಕ್ಷರಶಃ ಕ್ಷಮೆಯ ಧರಿತ್ರಿಯಾಗಿದ್ದಳು. ಇನ್ನು ಸಹಾನುಭೂತಿಯ ವಿಷಯವಂತೂ ರಾಮಾಯಣದ ಅಂಗುಲ ಅಂಗುಲದಲ್ಲಿ ಕಾಣಿಸುತ್ತದೆ. ಶ್ರೀರಾಮ ಶಬರಿಯ ಭಕ್ತಿಗೆ ಒಲಿದಿದ್ದು, ವಿಭೀಷಣನಿಗೆ ಶ್ರೀರಾಮ ನೀಡಿದ್ದ ಅಭಯವೆಲ್ಲವೂ ಸಹಾನುಭೂತಿಗೆ ಕೆಲವು ಉದಾಹರಣೆಗಳು ಅಷ್ಟೇ. ಇನ್ನು ಮೂರನೆಯದಾಗಿ ಗುರುಭಕ್ತಿ ಮತ್ತು ಅತಿಥಿ ಸತ್ಕಾರ. ರಾಮಾಯಣದ ಪ್ರತಿ ಹಂತದಲ್ಲಿಯೂ ನಾವು ಗುರುಭಕ್ತಿ ಮತ್ತು ಅತಿಥಿ ಸತ್ಕಾರವನ್ನು ಕಾಣುತ್ತೇವೆ. ಋಷಿಯಾದಿ ಮುನಿವರ್ಯರಿಗೆ ತೋರಿದ ಗುರುಭಕ್ತಿ ಮತ್ತು ಅತಿಥಿ ಸತ್ಕಾರ ರಾಮಾಯಣದಲ್ಲಿ ವಿಪುಲ ಉದಾಹರಣೆಯಾಗಿ ದೊರೆಯುತ್ತವೆ. ಮೊದಲಿಗೆ ಗುರುಭಕ್ತಿಯನ್ನು ನೋಡುವ. ವಿಶ್ವಾಮಿತ್ರನ ಆಜ್ಞೆಯ ಮೇರೆಗೆ ದಶರಥನು ಶ್ರೀರಾಮ ಮತ್ತು ಲಕ್ಷ್ಮಣರನ್ನು ಅಸುರರಿಂದ ರಕ್ಷಣೆ ಪಡೆಯಲು ಮೇಲುಸ್ತುವಾರಿಯಾಗಿ ಕಳಿಸಿಕೊಡುತ್ತಾನೆ. ಆದರೆ ರಾಕ್ಷಸಿ ತಾಟಕಿಯನ್ನು ಕೊಲ್ಲುವ ಪ್ರಸಂಗದಲ್ಲಿ ಸ್ತ್ರೀ ಹತ್ಯಾ ದೋಷವೆನ್ನುವ ಜಿಜ್ಞಾಸೆ ಇದ್ದರೂ ಗುರುವಾಜ್ಞೆ ಮೇರೆಗೆ ತಾಟಕಿಯನ್ನು ಸಂಹರಿಸಲಾಗುತ್ತದೆ. ಮತ್ತೊಂದು ಉದಾಹರಣೆಯಲ್ಲಿ ಜನಕನಾಸ್ಥಾನದಲ್ಲಿ ಶಿವಧನಸ್ಸನ್ನು ಮುರಿಯಲು ಎದ್ದು ನಿಂತಾಗ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಆಗಿದ್ದರೂ ಶ್ರೀರಾಮ ನೆರೆದಿರುವ ಎಲ್ಲ ಗುರು ಹಿರಿಯರಿಗೂ ವಂದಿಸಿ ನಮಸ್ಕರಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗುತ್ತಾನೆ. ಗುರುಭಕ್ತಿಯಂತೆಯೇ ಅತಿಥಿ ಸತ್ಕಾರವೂ ಸಹ ರಾಮಾಯಣದಲ್ಲಿ ಹೆಜ್ಜೆ ಹೆಜ್ಜೆಗೂ ನಮಗೆ ಕಾಣಿಸುತ್ತದೆ. ದಶರಥನ ಅರಮನೆಗೆ ವಿಶ್ವಾಮಿತ್ರ ಆಗಮಿಸಿದಾಗ ದಶರಥ ತೋರುವ ಆದಿರಾತಿಥ್ಯವೇ ಆಗಿರಲಿ, ಅಂಬಿಗನಾದ ಗುಹ್ಯನ ಆತಿಥ್ಯ ಸತ್ಕಾರವು ನಾವು ಅತಿಥಿಯನ್ನು ಯಾವ ರೀತಿ ನೋಡಿಕೊಳ್ಳಬೇಕು ಎನ್ನುವುದನ್ನು ತೋರಿಸುತ್ತದೆ. ಅದೇ ರೀತಿ ಶಬರಿಯ ಅತಿಥಿ ಸತ್ಕಾರ ತೂಕವೇ ಬೇರೆ. ಅತಿಥಿ ಸತ್ಕಾರಕ್ಕೆ ಪರ್ಯಾಯ ಶಬ್ದವೇ ಶಬರಿ ಎನ್ನುವಂತೆ ಆಗಿ ಹೋಗಿದೆ. ಇದಿಷ್ಟು ರಾಮಾಯಣದಲ್ಲಿರುವ ಮೌಲ್ಯಗಳು. ಅಂದರೆ ನಾವು ಧರ್ಮ ಪರಿಪಾಲನೆ, ಕ್ಷಮಾಗುಣ ಮತ್ತು ಸಹಾನುಭೂತಿ, ಗುರುಭಕ್ತಿ ಮತ್ತು ಅತಿಥಿ ಸತ್ಕಾರವನ್ನು ಈ ರಾಮಾಯಣದ ನೈತಿಕ ಮೌಲ್ಯಗಳ ಹಿನ್ನೆಲೆಯಲ್ಲಿ ನೋಡಿದ್ದೇವೆ. ನಾವು ಸಹ ಈ ಎಲ್ಲ ಗುಣಗಳನ್ನು ಅಳವಡಿಸಿಕೊಂಡು ಶ್ರೀರಾಮ ಹಾಕಿಕೊಟ್ಟ ದಾರಿಯಲ್ಲೇ ಮುಂದುವರಿಯೋಣ ಎನ್ನುವ ಭರವಸೆಯೊಂದಿಗೆ ಧನ್ಯವಾದಗಳು.